Hi guys, welcome back to my YouTube channel GR Shalini VLOGS. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ಆ್ಯಕ್ಚುಲಿ ನನಗೆ ಕಮೆಂಟ್ ಬಂದಿದ್ದು ಏನಂತ ಅಂದರೆ, ತುಂಬ ಹೇರ್ ಫಾಲ್ ಆಗ್ತಾ ಇದೆ ಮತ್ತು ಬೋಲ್ಡ್ ತಲೆ ಆಗ್ತಾ ಇದೆ, ಸೊ ಬೇಗ ಹೇರ್ ಗ್ರೋತ್ ಆಗೋದಕ್ಕೆ ಹೋಮ್ ರೆಮಿಡಿ ತೋರಿಸಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ನಾನು ತುಂಬಾ ಸಿಂಪಲ್ಲಾಗಿ ಜಸ್ಟ್ 2 ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ಹೇರ್ ಮಾಸ್ಕ್ನ ಪ್ರಿಪೇರ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಗೈಸ್. ಆ್ಯಕ್ಚುಲಿ ಈ ಹೇರ್ ಮಾಸ್ಕ್ ಪೌಡರ್ನ ನಾವು ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಸ್ಪೆಷಲಿ ಹಾಸ್ಟೆಲ್ ಇರೋ ಹುಡುಗರಿಗೆ, PGಲಿರೋ ಹುಡುಗರಿಗೆಲ್ಲ ಹೇರ್ನ ಕೇರ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, because time ಇರಲ್ಲ. ಅಂಥವ್ರಿಗೆ ಇದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು ಗೈಸ್. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಕೇಳ್ಕೊಳ್ಳೋದು ಒಂದೇ ಗೈಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಈ ಹೇರ್ ಮಾಸ್ಕ್ ಪೌಡರ್ನ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಗೈಸ್ ನಾವು ಮೊದಲನೇದಾಗಿ ಯೂಸ್ ಮಾಡ್ತಾ ಇರೋದು ಹೆಸ್ರು ಕಾಳು. ಇದು ನಾರ್ಮಲಾಗಿ ಎಲ್ಲ ಕಡೆ ಸಿಗುತ್ತೆ. ಈ ಹೆಸ್ರು ಕಾಳು ತುಂಬಾ ಯೂಸ್ ಆಗುತ್ತೆ ಗೈಸ್, ನಮ್ಮ ಹೇರ್ನ ಗ್ರೋತ್ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. Because ಹೆಸ್ರು ಕಾಳಲ್ಲಿ ವಿಟಮಿನ್ಗಳು ಆ್ಯಂಡ್ ಐರನ್ ಆ್ಯಂಡ್ ಪ್ರೋಟೀನ್ ಇರೋದ್ರಿಂದ ನಮ್ಮ ಕೂದಲು ಗ್ರೋತ್ ಆಗುತ್ತೆ ಆ್ಯಂಡ್ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ ಈ ಹೆಸ್ರು ಕಾಳು. ಹಾಗೆ ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ. ಆ್ಯಂಡ್ ನಿಮಗೆ ತುಂಬ ಹೇರ್ ಡ್ಯಾಂಡ್ರಫ್ ಆಗ್ತಿದೆ ಅಂದರೆ ಅಲ್ಲಿ ನಿಮಗೆ ಹೇರ್ ಫಾಲ್ ಕೂಡ ಆಗೋ ಚಾನ್ಸಸ್ ಕಾಣ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ಹೆಸ್ರು ಕಾಳು ಮಾಸ್ಕ್ನ ನಾವು ಪ್ರಿಪೇರ್ ಮಾಡಿಕೊಂಡು ಹೇರ್ಗೆ ಹಚ್ತಾ ಬಂದರೆ ಹೇರ್ ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ. ನಾವು ಈ ಹೆಸ್ರು ಕಾಳನ್ನ ಯೂಸ್ ಮಾಡಿಕೊಂಡು ನಾವು ಹೇರ್ ಮಾಸ್ಕ್ ಹಚ್ಕೊಳ್ತಾ ಬಂದರೆ. ಸೊ ಇವಾಗ ನಾನು ಸ್ವಲ್ಪ ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ ಗೈಸ್, ನೋಡಿ ಇಷ್ಟು ಕ್ವಾಂಟಿಟಿ ಇದ್ದರೆ ಸಾಕು. ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು ಪದಾರ್ಥ ಬಂದು ಮೆಂತ್ಯ. ನಿಮಗೆ ಗೊತ್ತಿದೆ ಗೈಸ್, ಮೆಂತ್ಯದಲ್ಲಿ ಎಷ್ಟು ಒಳ್ಳೆಯ ಅಂಶಗಳಿವೆ ನಮ್ಮ ಕೂದಲನ್ನ ಬೆಳವಣಿಗೆ ಮಾಡಲು ಅಂತ ನಾನು ಹೇರ್ ಟಾನಿಕ್ಕು, ಹೇರ್ ಮಾಸ್ಕ್ ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ಮಾಡಿದ್ದೀನಿ. ಸೊ ಟೈಮ್ ಇದ್ದರೆ ವಿಡಿಯೋ ಚೆಕ್ ಮಾಡ್ಕೊಳ್ಳಿ
ಗೈಸ್. ಹೆಸ್ರು ಕಾಳನ್ನ ನಾನು ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ ಅಷ್ಟೇ ಕ್ವಾಂಟಿಟಿ ಮೆಂತ್ಯನೂ ಕೂಡ ತೊಗೋಬೇಕು, because ಎರಡೂ ಸಮವಾಗಿರಬೇಕು, ಅದಕ್ಕೋಸ್ಕರ. ಸೊ ಮೆಂತ್ಯದಲ್ಲಿ ತುಂಬಾ ಉಪಯೋಗ ಇದೆ ಗೈಸ್. ನಿಮಗೆ ಲಾಸ್ಟ್ ವೀಡಿಯೋಸಲ್ಲೇ ಹೇಳಿದ್ದೀನಿ ಮೆಂತ್ಯ ಎಷ್ಟೊಂದು ಉಪಯೋಗಕಾರಿ ನಮ್ಮ ಕೂದಲನ್ನ ಬೆಳವಣಿಗೆ ಮಾಡಲು ಅಂತ. Because ಮೆಂತ್ಯ ಬೀಜದಲ್ಲಿ vitamin A, vitamin K, vitamin C, calcium ಇರೋದ್ರಿಂದ ನಮ್ಮ ಕೂದಲು ಸಮೃದ್ಧವಾಗಿ ಬೆಳೆಯುತ್ತೆ. ಆ್ಯಂಡ್ ಐರನ್ ಕಂಟೆಂಟ್, ಪ್ರೋಟೀನ್ ಇರೋದ್ರಿಂದ ನಮ್ಮ ಕೂದಲು ಸ್ಟ್ರಾಂಗ್ ಆಗುತ್ತೆ. ಆ್ಯಂಡ್
ಮತ್ತು ಮೆಂತ್ಯ ನಮ್ಮ ಕೂದಲಿನ ತುದಿ ಒಡೆತನೂ ಕೂಡ ಕಡಿಮೆ ಮಾಡುತ್ತೆ ಗೈಸ್. ಅಷ್ಟೇ ತುಂಬಾ ಉಪಯೋಗಕಾರಿ ನಮ್ಮ ಕೂದಲು ಬೆಳವಣಿಗೆ ಮಾಡಲು ಈ ಮೆಂತ್ಯ. ಹಾಗೆ ನಾನು ನೆಕ್ಸ್ಟ್ ತಗೋತಾ ಇರೋದು guys, hair mask powder prepare ಮಾಡ್ಕೊಳ್ಳೋಕ್ಕೆ ಕರಿಬೇವಿನ ಎಲೆಗಳು. ಇವಾಗ ಹೆಸ್ರುಕಾಳು ಮತ್ತು ಮೆಂತ್ಯ ಎಷ್ಟು ಈಕ್ವಲ್ ಆಗಿ ತೊಗೊಂಡಿದ್ವಿ ಅದೇ ಈಕ್ವಲ್ ಮೆಷರ್ಮೆಂಟ್ಗೆ ಅಷ್ಟೇ ತೊಗೋಬೇಕು. ಮೂರು ಸಮವಾಗಿರಬೇಕು. ಹೆಸ್ರುಕಾಳು ಒಂದು ಬಟ್ಲು, ಒಂದು ಬಟ್ಲು ಮೆಂತ್ಯಕಾಳು, ಒಂದು ಬಟ್ಲು ಕರಿಬೇವಿನ ಎಲೆಗಳನ್ನ ಈಕ್ವಲಾಗಿ ತೊಗೋಬೇಕು. ತೊಗೊಂಡಿದ್ದೀನಿ. ನಿಮಗೆ ಗೊತ್ತಿದೆ ಗೈಸ್, ಕರಿಬೇವಿನ ಎಲೆಗಳಲ್ಲಿ ಎಷ್ಟೊಂದು ಒಳ್ಳೆಯ ಅಂಶಗಳಿವೆ ನಮ್ಮ ಕೂದಲು ಗ್ರೌತ್ ಆಗೋದಕ್ಕೆ ಆ್ಯಂಡ್ ಹೇರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೆ ಅಂತ ನಾನು ಲಾಸ್ಟ್ ಫ್ಯೂ ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಕರಿಬೇವು ಎಷ್ಟೊಂದು ಉಪಯೋಗಕಾರಿ ನಮ್ಮ ಕೂದಲು ಗ್ರೌತ್ ಮಾಡಲು ಅಂತ. ಸೊ ಫ್ರೀ ಇದ್ದರೆ ಚೆಕ್ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟ್ ಗೈಸ್, ಇವಾಗ ನಾವು ಏನು ಪದಾರ್ಥ ತೊಗೊಂಡಿದ್ದೀವಿ, ಕರಿಬೇವು, ಮೆಂತ್ಯ, ಹೆಸ್ರು ಕಾಳನ್ನ, ಅದನ್ನು ಒಂದೊಂದಾಗಿ ಹುರ್ಕೋಬೇಕು. ಸೊ ಫಸ್ಟು ಕರಿಬೇವಿನ ಸೊಪ್ಪನ್ನ ಹುರ್ಕೊತಾ ಇದ್ದೀನಿ. ಆಯಿಲ್ ಹಾಕೋಬೇಡಿ ಗೈಸ್, ಆ್ಯಂಡ್ ನೀರು ಕೂಡ ಹಾಕೋಬಾರ್ದು. ಡ್ರೈ ಆಗಿ ಅದು ಬ್ರೌನಿಷ್ ಕಲರ್ ಬರೋ ತನಕ ಅದನ್ನು ಸಿಮ್ಮಲ್ಲೇ ಹುರ್ಕೊಳ್ಳಿ ಗೈಸ್. ನೋಡಿ, ನಾನು ಹುರ್ಕೋತಾ ಇದ್ದೀನಲ್ಲ ಕರಿಬೇವಿನ ಸೊಪ್ಪನ್ನ, ಆ ಥರ ಎಲೆಗಳನ್ನ ಮಾತ್ರ ಬಿಡಿಸ್ಕೊಂಡು ಹುರ್ಕೊಳ್ಳಿ. ಅದು ಜಸ್ಟು ಸ್ವಲ್ಪ ಕಂದು ಬಣ್ಣ ಬರೋ ತನಕ ಸ್ವಲ್ಪ ಹುರ್ಕೋಬೇಕು ಗೈಸ್. ನೋಡಿ, ಇಷ್ಟು ಬಂದರೆ ಸಾಕು. ಲೈಟಾಗಿ ಬ್ರೌನಿಷ್ ಥರ ಆಗಿದೆ ಎಲೆಗಳು, ಇದಾಗಿದೆ. ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳಿ. ನೋಡಿ, ಶಿಫ್ಟ್ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟು ಹೆಸ್ರುಕಾಳು ಮತ್ತು ಮೆಂತ್ಯ ಕಾಳನ್ನ ಸಪ್ರೇಟಾಗೇನು ಹುರಿಯೋದು ಅವಶ್ಯಕತೆ ಇಲ್ಲ, ಒಟ್ಟಿಗೆ ಹುರ್ಕೊಳ್ಳಿ ಗೈಸ್. ಸಿಮ್ಮಲ್ಲೇ ಹುರ್ಕೋಬೇಕು. ನೀವು ಜಾಸ್ತಿ ಉರಿ ಹಾಕ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲೇ ಇಟ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಹುರ್ಕೊಳ್ಳಿ ಗೈಸ್. ಅದು ಕೂಡ ಕಂದು ಬಣ್ಣ ಬರೋ ತನಕ. ನೋಡಿ ಗೈಸ್, ಫೈನಲಿ ಈ ಥರ ಆಯಿತು ಗೈಸ್. ನೋಡ್ತಾ ಇದ್ದೀರಾ, ಫೈನಲಿ ಇದಾಗಿದೆ, ಬ್ರೌನಿಷ್ ಕಲರ್ ಆಗಿದೆ ಈ ಮೆಂತ್ಯ ಮತ್ತು ಹೆಸ್ರು ಕಾಳು. ಇದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳಿ ಗೈಸ್. ಇವಾಗ ಮೂರು ಕೂಡ ಡ್ರೈ ಮಾಡ್ಕೊಂಡಿದ್ದೀವಿ ನಾವು, ಹುರ್ಕೊಂಡಿದ್ದೀವಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಮೂರೂ ಹಾಕ್ಕೊಂಡು ರುಬ್ಕೋಬೇಕು ಗೈಸ್. ಇದು ಒಂದು ಡ್ರಾಪು ನೀರು ಹಾಕೊಳ್ದಾಗೆ ಪೌಡರ್ ಬರೋ ಥರ ರುಬ್ಕೋಬೇಕು ಗೈಸ್. ನೋಡಿ, ಈಗ ರುಬ್ಬಾದ್ಮೇಲೆ ಈ ಥರ ಆಯಿತು. ಇದು ತುಂಬಾ ಗುಡ್ ಹೇರ್ ಮಾಸ್ಕ್ ಪೌಡರ್ ಅಂತಲೇ ಹೇಳ್ಬೋದು ಗೈಸ್. ಇವಾಗ ಕಾಲೇಜ್ ಹೋಗೋ ಹುಡುಗರ್ಗೆ ಅವ್ರ ಹುಡುಗಿರಿಗೆ ಟೈಮ್ ಇರಲ್ಲ ಹೇರ್ ಕೇರ್ ಮಾಡೋದಕ್ಕೆ, because oil ಹಚ್ಕೊಳ್ಳೋಕೆ ಟೈಮ್ ಇರಲ್ಲ. ಸೊ ಮತ್ತು ಸ್ಟಡೀಸ್ಗೆ ಟೈಮ್ ಕೊಡಬೇಕು, ಹೇರ್ನ ನಾವು ಕೇರ್ ಮಾಡೋಕ್ಕಾಗ್ತಾಯಿಲ್ಲ. ಮತ್ತು ವರ್ಕ್ ಹೋಗೋರ್ಗೂ ಅಷ್ಟೇ ಹೇರ್ ಕೇರ್ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ ಅನ್ನೋರಿಗೆ ಇದು ತುಂಬಾ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು ಗೈಸ್. ಯಾಕೆಂದರೆ ಈ ಹೇರ್ ಮಾಸ್ಕ್ ಪೌಡರ್ನ ನೀವು ಮಾಡಿಟ್ಕೊಂಡ್ರೆ 15 days R 1 month ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ನೀವು ವಾರದಲ್ಲಿ 2 ಡೇಸ್ನ ನೀವು ಅಪ್ಲೈ ಮಾಡ್ಕೊಳ್ತಾ ಹೋಗ್ಬೋದು ಹೇರ್ಗೆ. ಸೊ ಫೈನಲಿ ಗೈಸ್ ನೋಡಿ, ಈ ಥರ ಬಂತು ಹೇರ್ ಮಾಸ್ಕ್ ಪೌಡರ್. ಇದನ್ನು ಒಂದು ಜರಡಿಗೆ ಹಾಕ್ಕೊಂಡು ಸೋಸ್ಕೊಳ್ಳಿ ಗೈಸ್. ಯಾಕೆಂದರೆ ಮೆಂತ್ಯ ಕಾಳು ಗಟ್ಟಿ ಇರೋದ್ರಿಂದ ಅದು ಸ್ವಲ್ಪ ನುಣ್ಣಗಾಗಿರಲ್ಲ, ಅದಕ್ಕೋಸ್ಕರ ಜರಡಿ ಮಾಡ್ಕೊಳ್ಳಿ. ಯಾಕೆಂದರೆ ಹೇರ್ ಮಾಸ್ಕ್ ಹಚ್ಕೊಳ್ಳುವಾಗ ಸ್ವಲ್ಪ ಅದು ತರಿ ಇರಬಾರ್ದು, ಅದಕ್ಕೋಸ್ಕರ ಜರಡಿ ಇಟ್ಕೊಳ್ಳಿ. ಜರಡಿ ಇಟ್ಕೊಂಡು ಇಷ್ಟು ನೈಸಾಗಿ ಬರಬೇಕು ಗೈಸ್ ಹೇರ್ ಮಾಸ್ಕ್ ಪೌಡರು. ಇದನ್ನು ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದು minimum 15 days or 1 month without freezer ನೀವು ಸ್ಟೋರ್ ಮಾಡಿ ಇಡ್ಬೋದು. ಫ್ರಿಜ್ಜಲ್ಲಿ ಇಡ್ಬೋದು, ಫ್ರಿಜ್ಜಲ್ಲಿ ಇಲ್ಲ ಅಂದರೂ ನೀವು ನಾರ್ಮಲ್ ಹೊರಗಡೆ ಇಟ್ಕೋಬೋದು ಗೈಸ್. ಯಾಕೆಂದರೆ ಇದು ಹುರ್ಕೊಂಡು ನಾವು ಪೌಡರ್ ಮಾಡ್ಕೊಂಡಿರೋದ್ರಿಂದ ಬೇಗ ಕೆಡಲ್ಲ. ಅದಕ್ಕೋಸ್ಕರ ಈ ಹೇರ್ ಮಾಸ್ಕ್ ಪೌಡರ್ನ ಗೈಸ್ ವೀಕ್ಲಿ ನೀವು 2 ಟೈಮ್ಸ್ ಹಚ್ಕೊಳ್ತಾ ಬಂದುಬಿಟ್ರೆ ನಿಮಗೆ 200% ಗ್ಯಾರಂಟಿ ಹೇರ್ ಗ್ರೋತ್ ಆಗುತ್ತೆ, ಹೇರ್ ಫಾಲ್ ಆಗೋದಿಲ್ಲ.
ಗೈಸ್ ನೋಡಿ, ಫೈನಲಿ ಹೇರ್ ಮಾಸ್ಕ್ ಪೌಡರ್ prepare ಆಯಿತು. ಇದನ್ನು ಹೇಗೆ ಹಚ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ಸೊ ಅದಕ್ಕೆ ಒಂದು ಬಟ್ಲಿಗೆ 2 ಆರ್ 3 ಟೇಬಲ್ ಸ್ಪೂನಷ್ಟು ಹೇರ್ ಮಾಸ್ಕ್ ಪೌಡರ್ ಹಾಕ್ಕೊಂಡು ಅದಕ್ಕೆ ವಾಟರ್ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಬೇಕು ಗೈಸ್. ಮಾಸ್ಕು ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳುನೂ ಇರಬಾರ್ದು, ಮೀಡಿಯಮ್ ಆಗಿರಲಿ. ಇಷ್ಟು ಕ್ವಾಂಟಿಟಿ ಬಂದರೆ ಸಾಕು. ಸೊ ಈ ಥರ ಮಾಡಿಕೊಂಡು ಗೈಸ್ ಹಚ್ಕೊಳ್ಳೋದು ತೋರಿಸ್ತೀನಿ ನೋಡಿ. ಗೈಸ್, ಹೇರ್ ಮಾಸ್ಕ್ ಹಚ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟು ನೀವು ಹೇರ್ ಆಯಿಲ್ನ ಹಚ್ಕೊಂಡಿರಬೇಕು. ಈ ಹೇರ್ ಮಾಸ್ಕ್ನ ಯಾವಾಗ ಹಚ್ಕೋಬೇಕು ಅಂತಂದರೆ, ಇನ್ನೇನು ಇನ್ನೊಂದು ಹಾಫ್ ಆನ್ ಅವರ್ 1 ಅವರಲ್ಲಿ ನಾನು ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ಟೈಮಲ್ಲಿ ನೀವು ಹೇರ್ ಮಾಸ್ಕ್ನ ಹಚ್ಕೋಬೇಕು. ಅದು ನೀವು ಆಯಿಲ್ ಹಚ್ಕೊಂಡಿದ್ರೆ ಒಳ್ಳೆಯದು ಗೈಸ್. ಆಯಿಲ್ ಹಚ್ಕೊಂಡು ಆದಮೇಲೆ ಈ ಹೇರ್ ಮಾಸ್ಕ್ನ ಅಪ್ಲೈ ಮಾಡಬೇಕು ಕೂದಲಿಗೆ. ಇದು ಹೇರ್ ಮಾಸ್ಕ್ ಅಪ್ಲೈ ಮಾಡಿ ಒಂದು 15 20 ನಿಮಿಷ ನೀವು ಡ್ರೈ ಆಗಕ್ಕೆ ಬಿಟ್ಬಿಟ್ಟು ಆಫ್ಟರ್ ನೀವು ಹೋಗಿ ಸ್ನಾನ ಮಾಡ್ಕೋಬೋದು. ನಾನು ನಿಮಗೆ ಲಾಸ್ಟ್ ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ ಗೈಸ್, ಹಚ್ಕೊಳ್ಳುವಾಗ ಕೂದಲ ಪಾರ್ಟ್ ಬೈ ಪಾರ್ಟ್ ನೀವು ಹಚ್ಕೋಬೇಕು. ಅದಕ್ಕೆ ಫಸ್ಟು ಎರಡು ಭಾಗಗಳಾಗಿ ಮಾಡ್ಕೊಳ್ಳಿ ಕೂದಲ. ಮಾಡಿಕೊಂಡು ಫಸ್ಟು ರೂಟ್ಗೆ ಹಚ್ಕೊಳ್ತಾ ಬನ್ನಿ ಗೈಸ್. ಅದು ಪಾರ್ಟ್ ಬೈ ಪಾರ್ಟೇ ಹಚ್ಚಬೇಕು. ನೋಡಿ, ನಾನು ಹಚ್ಕೊಳ್ತಾ ಇದ್ದೀನಲ್ಲ, ಆ ಥರ ಹಚ್ಕೊಳ್ಳಿ ಗೈಸ್. ಬುಡಕ್ಕೂ ಹಚ್ಚಿ, ಕೂದಲು ಬುಡಕ್ಕೆ, ಹಾಗೆ ಕೂದಲು ತುದಿಗೂ ಕೂಡ ಹಚ್ಚಬೇಕು. ಯಾಕೆಂದರೆ ಕೂದಲು ತುದಿ ಒಡಿಬಾರ್ದು ಅಂತ. ನಾನು ಯಾವ ಥರ ಹಚ್ಕೊಳ್ತಾ ಇದ್ದೀನಿ ಭಾಗಗಳಾಗಿ ಮಾಡಿಕೊಂಡು, ಅದೇ ಥರ ನೀವು ಹೇರ್ ಮಾಸ್ಕ್ನ ಇದೇ ಥರ ಹಚ್ಕೊಳ್ಳಿ ಗೈಸ್, ಒಳ್ಳೆಯದು. ಈ ಹೇರ್ ಮಾಸ್ಕ್ ಪೌಡರ್ನ ಗೈಸ್ ನೀವು ವೀಕ್ಲಿ 2 ಟೈಮ್ಸ್ ಹಚ್ಕೊಳ್ತಾ ಬಂದುಬಿಟ್ರೆ ನಿಮಗೆ 200% ಗ್ಯಾರಂಟಿ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಆ್ಯಂಡ್ ಹೇರ್ ಗ್ರೋತ್ ಬೇಗ ಆಗುತ್ತೆ ಶಾರ್ಟ್ ಟೈಮಲ್ಲೇ. ಏಕೆಂದರೆ ತುಂಬ ಗುಡ್ ರೆಮಿಡಿ ಇದು.
ಗೈಸ್, ಇದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಈ ಹೇರ್ ಮಾಸ್ಕು. ಈ ಟ್ರೈ ಮಾಡಿ. ಇದು ಮಿನಿಮಮ್ ಅಂತ ಅಂದರೆ ಒಂದು 20 ನಿಮಿಷ ಆರ್ 30 ನಿಮಿಷ ಆದರೂ ಈ ಕೂದಲಲ್ಲಿ ಹೇರ್ ಮಾಸ್ಕು ನೆನಿಬೇಕು ಗೈಸ್. ಸೊ ನೆನ್ಸ್ ಆದ ಮೇಲೆ ನೀವು ಸ್ನಾನ ಮಾಡ್ಕೊಳ್ಳಿ. ಬಟ್ ಇದು ಹೇರ್ ಮಾಸ್ಕ್ ಹಚ್ಕೊಳ್ಳೋಕ್ಕಿಂತ ಮುಂಚೆ ನೀವು ಆಯಿಲ್ ಹಚ್ಕೊಂಡಿರಬೇಕು ಗೈಸ್. ಆಯಿಲ್ ಹಚ್ಕೊಂಡಾದಮೇಲೆ ನೀವು ಹೇರ್ ಮಾಸ್ಕ್ನ ಅಪ್ಲೈ ಮಾಡಬೇಕು. ಆವಾಗ ನಿಮಗೆ ಗುಡ್ ರಿಸಲ್ಟ್ ಸಿಗುತ್ತೆ ಅಂತ. ಆ್ಯಂಡ್ ಫೈನಲಿ ಗೈಸ್, ನೋಡಿ, ನಾನು ಹಚ್ಕೊಂಡೆ. ಇವಾಗ ನಾನು ಆಫ್ಟರ್ 20 ಮಿನಿಟ್ಸು ಸ್ನಾನ ಮಾಡ್ಕೊಂಡು ಬಂದಮೇಲೆ ನೋಡಿ, ನನ್ನ ಹೇರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಹೇರು, ಬ್ಲ್ಯಾಕಾಗಿ ಎಷ್ಟು ಕರ್ಲಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ನಿಮಗೆ ತಿಳಿಸೋಣ ಅಂತಲೇ ಲೈವಾಗಿ ನಾನು ಹಚ್ಕೊಂಡು ತೋರಿಸ್ತಾ ಇದ್ದೀನಿ ಗೈಸ್, because ನಿಮಗೂ ಯೂಸ್ ಆಗಲಿ ಅಂತ. ಸೊ ಒಳ್ಳೆ ರೆಮಿಡಿ ಗೈಸ್, ಮಿಸ್ ಮಾಡ್ಕೋಬೇಡಿ, ಇದನ್ನು ಟ್ರೈ ಮಾಡಿ. ಆ್ಯಂಡ್ ಹೇರ್ ಮಾಸ್ಕ್ ಪೌಡರ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಟೈಮ್ ಇಲ್ಲ ಅಂದಾಗ ಇದನ್ನು ನೀವು ಹಚ್ಕೊಳ್ತಾ ಬರ್ಬೋದು ಗೈಸ್. ನನ್ನ ಕೂದಲು ಯಾವ ಥರ ಹೇರ್ ಗ್ರೋತ್ ಆಗಿದೆ, ಅದೇ ಥರನೇ ಕೂಡ ನಿಮ್ಮ ಕೂದಲು ಕೂಡ ಅಷ್ಟೇ ಗ್ರೋತ್ ಆಗುತ್ತೆ. ಬಿಲೀವ್ ಮೀ, ಈ ಹೇರ್ ಮಾಸ್ಕ್ ಪೌಡರ್ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್, ನಿಮ್ಮ ಹೇರ್ ಗ್ರೋತ್ ಮಾಡಲು. ಸೊ ಅದಕ್ಕೋಸ್ಕರನೇ ನಾನು ನಿಮಗೆ ಲೈವಾಗೇ ತೋರಿಸ್ದೆ ಯಾವ ಥರ ಹೇರ್ ಮಾಸ್ಕ್ ಹಚ್ಕೊಳ್ಳೋದು ಅಂತ. ತುಂಬಾ ಒಳ್ಳೆ ರೆಮಿಡಿ ಗೈಸ್, ಮಿಸ್ ಮಾಡ್ಕೋಬೇಡಿ. ವೀಕ್ಲಿ 2 ಟೈಮ್ಸ್ ಹೇರ್ ಮಾಸ್ಕ್ ಪೌಡರ್ನ ಹಚ್ಕೊಳ್ತಾ ಬನ್ನಿ, ನಿಮಗೆ ಗುಡ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಗೈಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲ ನಾನು ನಿಮಗೆ ಸಿಗ್ತೀನಿ. ಆ್ಯಂಡ್ ಯಾವ ಥರ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಗೈಸ್. ನಾನು ಅದೇ ಥರ ವಿಡಿಯೋ ನಿಮಗೆ ಮಾಡಿ ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ guys. Take care all, bye guys. Next ವ್ಲಾಗಲ್ಲಿ ಸಿಗ್ತೀನಿ.